ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ.
ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ.
ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ. ಪ್ರಶ್ನೆ ಎದ್ದಿದೆ. ಕುಡಿದ ಮತ್ತಿನಲ್ಲಿ ವಾಹನ ಚಲಾಯಿಸಿದ್ದರಿಂದಲೇ ಇಂಥ ದುರಂತ ಸಂಭವಿಸ್ತಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಈ ಆರೋಪವನ್ನ ಮಾಡಿದ್ದಾರೆ. ಕುಡಿದು ವಾಹನ ಓಡಿಸಿದ್ದರಿಂದಲೇ ಒಂಬತ್ತು ಮಂದಿ ಈ ರೀತಿ ದುರ್ಮರಣಕ್ಕೀಡಾಗಿದ್ದಾರೆ ಅಂತ ವಾಹನ ಮಾಲೀಕನಿಂದಲೇ ನಷ್ಟ ಪರಿಹಾರವನ್ನ ಭರಿಸಿ ಅಂತ ರೇವಣ್ಣ ಆಗ್ರಹಿಸಿದ್ದಾರೆ.